ಶಲೋಮ್. ಇದನ್ನು ವೀಕ್ಷಿಸುವಂಥ ಎಲ್ಲ ಕ್ರೈಸ್ತ ಬಾಂಧವರಿಗೂ ಮಾತ್ರವಲ್ಲದೆ ನನ್ನ ಎಲ್ಲ ಹಿತೈಷಿಗಳಿಗೂ ಸಮಾಧಾನವೂ ಸಂತೋಷವೂ ಉಂಟಾಗಲಿ. ನಾನು ನಿಮ್ಮ ಸಹೋದರನಾದ ಪಾಸ್ಟರ್ ಜಾನ್ ಶಮೈ. ಈ ಕಾಲಮಾನಗಳಲ್ಲಿ, ಈ ದಿನದಲ್ಲಿ ನಾವು ಕೆಲವು ದಿನಗಳಿಂದ ಒಂದು ಪೋಸ್ಟ್ ಹರಿದಾಡ್ತಾ ಇರೋದನ್ನು ನಾವು ಕಾಣ್ತಾ ಇದ್ದೇವೆ. ಪಾಸ್ಟರ್ ಜಾನ್ ಶಮೈನ್ ಅನ್ನುವಂಥ ಒಂದು ಫೋಟೋವನ್ನು ಹಾಕಿ ಅನೇಕ ಕಡೆಗಳು ಹಬ್ಬಿಸ್ತಾ ಇರುವಂಥದ್ದನ್ನು ನಾವು ಕಾಣ್ತೇವೆ. ಇದರ ಕ್ಲಾರಿಫಿಕೇಶನ್ ಪ್ರತಿಯೊಬ್ಬರು ಕೊಡಬೇಕು. ಎಲ್ಲರಿಗೂ ಕೊಡಬೇಕಾಗಿದ್ದಂಥ ಅವಶ್ಯಕತೆ ನನಗಿರಲಿಲ್ಲ. ಆದರೆ ನನ್ನ ಪ್ರೀತಿಸುವಂಥ, ನನ್ನನ್ನು ಮೇಲೆ ಅಪಾರವಾದ ಗೌರವ ಇಟ್ಕೊಂಡಿರುವಂಥ, ನನ್ನ ಸಮಾಜದ ಮೇಲೆ ನನ್ನ ಕಳಕಳಿಯನ್ನು ಗುರುತಿಸಿರುವಂಥ ನನ್ನ ಹಿತೈಷಿಗಳು, ಸ್ನೇಹಿತರು ಎಲ್ರಿಗೂ ಕೂಡ, ನನ್ನ ಬಂಧು ಬಾಂಧವರು ಮಾತ್ರವಲ್ಲದೆ ಸೇವಕರುಗಳು, ದೈವ ಜನರಿಗೆ ಈ ವಿಷಯವನ್ನು ತಿಳಿಸಬೇಕೆಂಬಂಥ ಆಶೆ. ಪ್ರಿಯ ದೇವ ಜನರೇ, ಈ ಒಂದು ಫೋಟೋವನ್ನು ಹಾಕಿ ಸುಮಾರು ಜನರು ಹಬ್ಬಿಸ್ತಾ ಇದ್ದಾರೆ, ಇದು ಫೇಕ್ ಆರ್ಗನೈಸೇಷನ್ ಅಂತ. ಸೊ ಪ್ರಿಯ ದೇವ ಮಕ್ಕಳೇ, ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ International Human Rights Anti Corruption Social Justice Commission, ಇದರ ಮೂಲಕವಾಗಿ ನಾವು ಅನ್ಯಾಯಕ್ಕೊಳಗಾದಂಥ, ತುಳಿತಕ್ಕೊಳಗಾದಂಥ, ಬಾಧೆಗೊಳಗಾದಂಥ, ಅಸಮಾನತೆಯಲ್ಲಿ ಇರ್ತಕ್ಕಂಥ, ಜಾತಿ ಭೇದಗಳಲ್ಲಿ ಒಡೆದಾಡ್ಕೊಂಡಿರುವಂಥ ಜನರಿಗೆ, ಯಾರಿಗೆ ಧ್ವನಿ ಇಲ್ಲದೆ ಬದುಕ್ತಾ ಇದ್ದಾರೋ, ಯಾರು ಅನ್ಯಾಯಗಳಲ್ಲಿ ಬದುಕ್ತಾ ಇದ್ದಾರೋ, ಸ್ವರ ಎತ್ತುವುದಕ್ಕಾಗದೇ ಇದ್ದಾರೋ, ಧ್ವನಿ ಎತ್ತಿ ಮಾತನಾಡೋದಕ್ಕಾಗದೇ ಇದ್ದಾರೋ ಅಂಥವರ ಪರ ನಿಂತು ಅವರಿಗೆ ಸಂವಿಧಾನದ ಅಡಿಯಲ್ಲಿ ಈ ದೇಶದ ಕಾನೂನನ್ನು ಉಪಯೋಗಿಸಿಕೊಂಡು ಈ ದೇಶದ ಕಾನೂನಿನ ಅರಿವನ್ನು ಮೂಡಿಸುತ್ತಾ, ಈ ದೇಶದ ಕಾನೂನಿನ ಪೂರ್ಣ ತಿಳುವಳಿಕೆಯನ್ನು ಜನರಿಗೆ ಕೊಡುತ್ತಾ, ಸಂವಿಧಾನದ ತಿಳುವಳಿಕೆಯನ್ನು ಜನರಿಗೆ ಕೊಡುತ್ತಾ ಮುಂದೆ ಸಾಗ್ತಾ ಇದ್ದೇವೆ. ಆದುದರಿಂದ ನಾವು 21ನೇ ತಾರೀಕು ನಾವು ಪ್ರಯಾಣ ಮಾಡಿಕೊಂಡು ಹೋದೆವು. 22ನೇ ತಾರೀಕು ನನಗೆ, ನಾನು ಅದೇ ಭಾಗದಲ್ಲಿ ಇದ್ದಿದ್ದರಿಂದ ನನಗೆ ಒಬ್ಬ ವ್ಯಕ್ತಿ ನನಗೆ ಫೋನ್ ಮಾಡಿ, ಸರ್, ನನ್ನ ಮೇಲೆ ಸುಳ್ಳು ಕೇಸ್ ದಾಖಲಾಗಿದೆ, ನಾನು ಯಾವ ಅಪರಾಧವೂ ಮಾಡಲಿಲ್ಲ, ನನ್ನ ಮೇಲೆ ಸುಳ್ಳು ಕೇಸ್ ದಾಖಲಾಗಿದೆ ಅಂದಾಗ ನಾವು ಅದಕ್ಕೆ ಸಂಬಂಧಪಟ್ಟಂಥ ಪೊಲೀಸ್ ಸ್ಟೇಷನ್ಗೆ ಹೋಗಿ ಆ ಪೊಲೀಸ್ ಸ್ಟೇಷನಲ್ಲಿ ಇನ್ಸ್ಪೆಕ್ಟರ್ ಅವ್ರ ಜೊತೆ ಮಾತನಾಡ್ತಾ, ಸರ್, ಇವರು ಅಪರಾಧ ಮಾಡಿಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ, ಆದುದರಿಂದ ಕಾನೂನಿನ ಅಡಿನಲ್ಲಿ ನೀವು ಕೇಸ್ ರಿಜಿಸ್ಟರ್ ಮಾಡಿದ್ದೀರಾ ಇಲ್ವಾ ಅಂತ ಮಾಹಿತಿ ಪಡೆದುಕೊಂಡು ಇವ್ರು ತಪ್ಪು ಮಾಡಲಿಲ್ಲ ಅಂತಂದ್ರೆ ಅಥವಾ ಕೇಸ್ ಆಗಿದ್ರೆ BNSS 35(3 ಅನ್ನೋ ಅಡಿನಲ್ಲಿ ಇವರಿಗೆ ಪ್ರಾವಿಷನ್ ಕೊಟ್ಟು ಇವ್ರನ್ನ ವಿಚಾರಣೆ ಮಾಡಿ, ಇವರು ವಿಚಾರಣೆ ಮಾಡುವಾಗ ತಪ್ಪಿತಸ್ಥರಂತಿದ್ರೆ ಇವ್ರನ್ನ ಕಾನೂನು ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಳಿ, ಇವರು ತಪ್ಪಿತಸ್ಥರಲ್ಲ ಅಂತ ಗೊತ್ತಾದ್ರೆ ದಯವಿಟ್ಟು ಇವರಿಗೆ ನ್ಯಾಯ ಕೊಟ್ಟು ಇವರನ್ನ ಗೌರವವಾಗಿ ಕಳಿಸ್ಕೊಡಿ ಅಂತ ಕೇಳಿದ್ವು. ಇನ್ಸ್ಪೆಕ್ಟರ್ ಅವರು ಕೂಡ ಆಯ್ತು ಸರ್, ಅದು ಕ್ರಮ ನಡೆಸ್ತಾ ಇದ್ದೇವೆ, ಮುಂದೆ ನಾನು ಅವರಿಗೆ ನೋಟಿಸ್ ಕೊಟ್ಟು ನಾನು ಕರೆಸ್ಕೊಳ್ತೇನೆ ಅಂತ ಹೇಳಿದ್ರು. ಸಮಾಧಾನಕರವಾಗಿ ಮಾತನಾಡಿದ್ವು, ಬಂದವು. ಇದನ್ನ ನಮ್ಮ ಡೈರೆಕ್ಟರ್ ಒಬ್ಬರು ಅವರು ಮೀಡಿಯಾಗೆ ಹೋದ್ರು. ಅವರು ಮೊದಲು ಹಳೆಯ ಜೀವಿತದಲ್ಲಿ ರೌಡಿಯಾಗಿದ್ರು, ಅನೇಕ ಕೃತ್ಯಗಳಲ್ಲಿ ಭಾಗಿಯಾಗಿ ಕೆಲವು ಕ್ರಿಮಿನಲ್ ಕೇಸ್ಗಳು ಅವರ ಮೇಲಿತ್ತು. ಆದರೆ ಅವರು ಆ ಯೇಸು ಕ್ರಿಸ್ತನ ವಾಕ್ಯವನ್ನು ಕೇಳಿಸಿಕೊಂಡು ಬದಲಾಗಿ ಅವರೇನು ಮಾಡಿದ್ದಾರೆ? ದೇವರ ಕಡೆಗೆ ಬಂದ ಮೇಲೆ ತನ್ನ ಜೀವಿತವನ್ನು ಬದಲಾಯಿಸಿಕೊಂಡಿದ್ದಾರೆ. ಈಗ ಒಳ್ಳೆಯದನ್ನು ಮಾಡ್ತಾ ಇದ್ದಾರೆ. ನಾವು ಪೂರ್ವಪರ ಪರೀಕ್ಷೆ ಮಾಡಿ, ಪರಿಶೀಲಿಸಿ, ಆ ವ್ಯಕ್ತಿ ಯಾರು, ಆ ವ್ಯಕ್ತಿ ಮೇಲೆ ಕೇಸ್ಗಳು ಎಲ್ಲವನ್ನ ಪರಿಶೀಲಿಸಿ, ಆಮೇಲೆ ಆ ವ್ಯಕ್ತಿಗೆ ನಾವು ಮೆಂಬರ್ಶಿಪ್ ಕೊಡ್ತೇವೆ. ಹಾಗಾಗಿ ಇವತ್ತು ಆ ದಿನ ಆ ವ್ಯಕ್ತಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ. ಸೊ ಈ ನಮ್ಮ organisation, International Human Rights Anti Corruption Social Justice Commission, fake ಅಲ್ಲ. ಇದು ಅಫಿಷಿಯಲ್ ಆಗಿ ರಿಜಿಸ್ಟರ್ಡ್ ಬಾಡಿ, ರಿಜಿಸ್ಟರ್ ಆಗಿರುವಂಥದ್ದು. ಭಾರತ ಸರ್ಕಾರದ ಅಧಿಕೃತ ಸಂಸ್ಥೆ ಆಗಿರುವಂಥ ನೀತಿ ಆಯೋಗದಲ್ಲಿಯೂ ಕೂಡ ರಿಜಿಸ್ಟರ್ ಆಗಿರುವಂಥದ್ದು. ಎಲ್ಲ ಕಡೆಗಳಲ್ಲೂ ಕೂಡ ರಿಜಿಸ್ಟರ್ ಮಾಡಿ ಅಫಿಷಿಯಲ್ ಆಗಿ ಮೂವ್ ಆಗ್ತಾ ಇದ್ದೇವೆ. ಆದುದರಿಂದ ಯಾರಿಂದಲೂ ಈ ಆರ್ಗನೈಸೇಷನ್ಸ್ ಮಾಡಿರುವಂಥದ್ದು ಬಡತನದಲ್ಲಿರುವಂಥ, ಕಣ್ಣೀರಿನಲ್ಲಿರುವಂಥ, ಅನ್ಯಾಯಕ್ಕೊಳಗಾಗಿರುವಂಥ, ಮಾತ್ರವಲ್ಲದೆ ಧ್ವನಿ ಎತ್ತುವುದಕ್ಕಾಗದೆ ಅಡಗಿಸಲ್ಪಟ್ಟಿರುವಂಥ ಜನರ ಪರವಾಗಿ ನಿಂತು ಅವರಿಗೆ ನ್ಯಾಯ ಕೊಟ್ಟು ಅವ್ರ ಜೊತೆ ನಿಂತು ನಾವಿದ್ದೇವೆ, ಮುಂದೆ ಸಾಗಿ ಅಂತ ಹೇಳಿ ನಮ್ಮ ಅದ್ಭುತವಾದಂಥ, ಉತ್ತಮವಾದಂಥ, ಉನ್ನತವಾದ ಪೊಲೀಸ್ ಡಿಪಾರ್ಟ್ಮೆಂಟ್ ಮೂಲಕ ನಮ್ಮ ಕಾರ್ಯವೈಖರಿಯನ್ನು ಮಾಡ್ತಾ ಇದ್ದೇವೆ. ಬೀದಿಗಳಲ್ಲಿ ನಿಂತು ಕಿರ್ಚಾಡುವಂಥದ್ದಾಗಲಿ ಇನ್ನೊಂದಾಗಲಿ ಮಾಡದೆ ನಾವು ಕಾನೂನಾತ್ಮಕವಾಗಿ ಈ ದೇಶದ ಕಾನೂನು ಸಂವಿಧಾನವನ್ನು ಬಳಸಿಕೊಂಡು ಯಾವುದು ಸತ್ಯ, ಯಾವುದು ನಿಜ ಅಂತ ಪೂರ್ವಪರ ಪರೀಕ್ಷೆ ಮಾಡಿ, ಯಾರು ಸತ್ಯವಂತರಾಗಿರ್ತಾರೆ, ಅವರಿಗೆ ಅನ್ಯಾಯ ಆಗಿದೆ ಅಂದ್ರೆ ಅವ್ರ ಜೊತೆ ನಿಂತು ಅವ್ರ ಪರವಾಗಿ ನಿಲ್ತೇವೆ. ಜಾತಿ, ಧರ್ಮ, ಭೇದ, ಹೆಣ್ಣು ಗಂಡು ಅಲ್ಲದೆ ಎಲ್ರಿಗೂ ಕೂಡ ನಾವು ನ್ಯಾಯ ಒದಗಿಸುವಂತ ಕೆಲಸ ಮಾಡ್ತೇವೆ. ಯಾರಿಂದಲೂ ಹಣ ಪೀಕುವುದಕ್ಕಾಗಲಿ, ಹೆದರಿಸುವಂಥದ್ದಕ್ಕಾಗಲಿ, ಇನ್ನೊಂದಾಗಲಿ, ಯಾವ ಕಾನೂನು ಬಾಹಿರ ಕೃತ್ಯಗಳನ್ನ ಮಾಡದೆ ಕಾನೂನಿಗನುಗುಣವಾಗಿ ಕಾನೂನನ್ನು ಗೌರವಿಸುತ್ತಾ ಕಾನೂನು ಪ್ರಕಾರವಾಗಿ ಕೆಲಸ ಮಾಡ್ತಾ ಇದ್ದೇವೆ. ಸೊ ಆದುದರಿಂದ ಯಾರ್ಯಾರು ಇದನ್ನ ಫೇಕ್ ಆಗಿ ಹಬ್ಬಿಸ್ತಾ ಇದ್ದಾರೋ, ಫೇಕ್ ನ್ಯೂಸ್ ಮಾಡಿದ್ದಾರೋ, ಇವತ್ತು ನಾನು ಅಧಿಕೃತವಾಗಿ ನಮ್ಮ ಲಾಯರನ್ನ ಭೇಟಿ ಮಾಡಿ ಅವರಿಗೆ ನೋಟಿಸ್ ಕಳಿಸುವಂತ, ಲೀಗಲ್ ನೋಟಿಸ್ ಕಳಿಸುವಂತ ವ್ಯವಸ್ಥೆ ನಾವು ಮಾಡಿದ್ದೇವೆ. ಇಷ್ಟರಲ್ಲೇ ಕಾನೂನು ರೀತಿ ಕ್ರಮ ತೆಗೆದುಕೊಳ್ತೇವೆ. ಯಾವ್ಯಾವ ಗ್ರೂಪ್ಗಳಲ್ಲಿ ಯಾರ್ಯಾರು ಸುಳ್ಳನ್ನು ಹಬ್ಬಿಸ್ತಾ ಇದ್ದಾರೋ, ಯಾವ್ಯಾವ ವ್ಯಕ್ತಿ ಸುಳ್ಳನ್ನು ಹಬ್ಬಿಸ್ತಾ ಇದ್ದಾನೋ ಆ ವ್ಯಕ್ತಿಯ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ತೇವೆ. ನಮ್ಮ ಸಂಸ್ಥೆಯ ಅಧಿಕೃತ ಅಡ್ಮಿನಿಸ್ಟ್ರೇಷನ್ ಇಂದ ನಾವು ಕಾನೂನಾತ್ಮಕವಾಗಿ ಕ್ರಮ ತೆಗೆದುಕೊಳ್ತೇವೆ. ಇದನ್ನು ವೀಕ್ಷಿಸುವಂತ ನೀವುಗಳು ಯಾರೇ ಆಗಿರಲಿ, ಯಾರು ಕೂಡ ಆ ತಪ್ಪು ಸಂದೇಶವನ್ನು ಕೇಳಿಸಿಕೊಂಡು ದಯವಿಟ್ಟು ತಪ್ಪು ಅರ್ಥ ಮಾಡಿಕೊಳ್ಳಬೇಡಿ. ನಾವು ಯಾವತ್ತೂ ತಪ್ಪನ್ನ ಮಾಡುವವರಲ್ಲ, ತಪ್ಪುಗಳನ್ನ ಸರಿ ಮಾಡುವವರು. ನಾವು ಅನ್ಯಾಯ ಮಾಡುವವರಲ್ಲ, ಅನ್ಯಾಯಕ್ಕೆ ವಿರುದ್ಧವಾಗಿ ಹೋರಾಡಿ ನ್ಯಾಯ ಕೊಡಿಸುವಂತವರು. ಈ ಕ್ಲಾರಿಫಿಕೇಶನ್ ಅನ್ನ ಇಡೀ ಸಮುದಾಯಕ್ಕೆ ಕೊಡುವುದಕ್ಕೆ ಬಯಸಿದ್ದೇನೆ. God bless you.